ನಮಸ್ಕಾರ ವೀಕ್ಷಕರೇ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಕನಿಷ್ಠ ಕಡ್ಡಾಯ ದಾಖಲಾತಿಗಳಾದಂಥ ಫೋಟೋ, ಪಾಸ್ಪೋರ್ಟ್, ಅಪ್ಲಿಕೇಶನ್ ಮತ್ತು ಆಹ್ವಾನ ಪತ್ರ ಅಂದರೆ ಇನ್ವಿಟೇಷನ್ ಇವಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಕಿರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಅಂದರೆ ಬೇಸಿಕ್ಕಾಗಿ ನಾವೇನು ತಿಳ್ಕೊಂಡಿರ್ಬೇಕು, ಅದು ಯಾಕೆ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಲ್ಲ. ಇವತ್ತು ನಾವು ಕೊನೆಯದಾಗಿ ಮುಖ್ಯವಾಗಿ ಕೊನೆಯದಾದ್ರೂ ಬಹಳ ಮಹತ್ವವಾದದ್ದು, ಹೇಗೆ ಇನ್ವಿಟೇಷನ್ನು ಮಹತ್ವ ಪಡೆದಿದೆಯೋ ಅದಕ್ಕಿಂತ ಹೆಚ್ಚಿಂದು ನಾವು ಕಳಿಸ್ತಾ ಇದ್ದೀವಿ ಈ ವ್ಯಕ್ತಿನ ಅನ್ನೋದಕ್ಕೆ ಒಂದು ಘೋಷಣಾ ಪತ್ರ ಇದಂತೆ. ಅದಕ್ಕೆ ಕವರಿಂಗ್ ಲೆಟರ್ ಅಂತ ಹೇಳ್ತಾರೆ. ಕವರಿಂಗ್ ಅಂದ್ರೆ ಏನು? ಎಲ್ಲವನ್ನೂ ಒಳಗೊಂಡಿದೆ ಅಂತ. ಅಂದ್ರೆ ಎಲ್ಲವೂ ಆ ಒಬ್ಬ ನಾವು ಕಳಿಸ್ತಾ ಇರೋಂಥ ವ್ಯಕ್ತಿಯ ಎಲ್ಲ ಮಾಹಿತಿಯನ್ನು ಒಳಗೊಂಡಿರುವಂಥ ಒಂದು ಘೋಷಣಾ ಪತ್ರ ಆಗಿದೆ ಈ ಕವರಿಂಗ್ ಲೆಟರ್ ಅಂತ ಏನಿದೆಯಲ್ಲ. ಈ ಕವರಿಂಗ್ ಲೆಟರ್ ಅಲ್ಲಿ ನಾವು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಆ ಸಂಸ್ಥೆ ಹಿನ್ನೆಲೆ ಏನು, ಆ ಸಂಸ್ಥೆಯ ಮಾತೃ ಸಂಸ್ಥೆ ಯಾವುದು, ಮತ್ತೆ ಆ ಸಂಸ್ಥೆಯ ಅಧೀನದಲ್ಲಿ ಇದು ಯಾವ ಸ್ಥಾನದಲ್ಲಿದೆ, ಇದು ಯಾವ ಸ ಒಂದು ಉತ್ಪಾದಕ ವಲಯದಲ್ಲಿ ಕೆಲಸ ಮಾಡ್ತಾ ಇದೆ, ಅದು ಎಷ್ಟು ವರ್ಷದಿಂದ ಆ ಸಂಸ್ಥೆ ಹುಟ್ಟಿದ್ ಯಾವಾಗ, ಮತ್ತೆ ಎಷ್ಟು ವರ್ಷದಿಂದ ಅದು ಆ ವ್ಯಾಪಾರ ವ್ಯವಹಾರಗಳನ್ನ ನಡೆಸ್ಕೊಂಡು ಹೋಗ್ತಾ ಇದೆ, ಯಾವ್ಯಾವ ದೇಶದಲ್ಲಿ ಇದರ ಅಸ್ತಿತ್ವಗಳನ್ನ ಉಳಿಸ್ಕೊಂಡಿದೆ, ಮತ್ತು ಈಗಿರುವಂಥ ದೇಶದಲ್ಲಿ ಎಷ್ಟು ವರ್ಷದಿಂದ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಂಡು ಹೋಗ್ತಾ ಇದೆ, ಈ ಎಲ್ಲ ಒಟ್ಟಾರೆ ಹಿನ್ನೆಲೆ ಹಿನ್ನೆಲೆಯನ್ನ ಆ ಕವರಿಂಗ್ ಲೆಟರಲ್ಲಿ ತೋರಿಸ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಆ ಕಂಪ್ನಿ ಅಂದ್ರೆ ಅದರ ಮಾತೃ ಸಂಸ್ಥೆಯ ಕೇಂದ್ರ ಕಚೇರಿ ಯಾವುದೋ ಒಂದು ದೇಶದ್ದು, ಉದಾಹರಣೆಗೆ ಒಂದು ಬಾಷ್ ಈ ಕಂಪ್ನಿಗೆ ಸಂಬಂಧಪಟ್ಟಿದ್ದಂದ್ರೆ ಬೆಂಗಳೂರು ಬೆಂಗಳೂರಿನಲ್ಲೂ ಬಾಷ್ ಇದೆ, ಭಾರತದಲ್ಲೂ ಹಲವಾರು ನಗರಗಳಲ್ಲಿ ಬಾಷ್ ಇದೆ. ಆದ್ರೆ ಬಾಷ್ ಮಾತೃ ಸಂಸ್ಥೆ ಯಾವುದು? ಅದು ಜರ್ಮನಿನಲ್ಲಿದೆ. ಅಂದ್ರೆ ಅದರ ಹೆಡ್ ಆಫೀಸು ಜರ್ಮನಿಯಲ್ಲಿದೆ. ಅದರದ್ದು ಆ ಅಡ್ರೆಸ್ ಇದೆಯಲ್ಲ, ಪರ್ಮನೆಂಟ್ ಅಡ್ರೆಸ್ಸು, ಶಾಶ್ವತ ವಿಳಾಸ, ಅದನ್ನ ನಾವು ಇಲ್ಲಿ ಒದಗಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಆ ಸಂಸ್ಥೆಗೂ ಭಾರತದಲ್ಲಿರೋ ಬಾಷ್ ಸಂಸ್ಥೆಗೂ ಏನು ಸಂಬಂಧ? ಉದಾಹರಣೆಗೆ ಒಂದು ಬಿಸ್ನೆಸ್ ನಡೆಸ್ಬೇಕಾದ್ರೆ ಪೇರೆಂಟ್ ಕಂಪ್ನಿ, ಅದ್ರ ಜೊತೆಗೆ ಸಿಸ್ಟರ್ ಕಂಪ್ ಕಂಪ್ನಿ, ಈ ಥರ ಒಂದು ಪದಗಳನ್ನ ಪ್ರಯೋಗ ಮಾಡೋದು ರೂಢಿಯಲ್ಲಿದೆ. ಅಂದರೆ ಮಾತೃ ಸಂಸ್ಥೆ, ಸೋದರ ಸಂಸ್ಥೆ ಅಂತ ಹೇಳ್ತಾರೆ. ಉದಾಹರಣೆಗೆ ಒಂದು ಇದನ್ನ ಇದನ್ನ ಯಾವ ಥರ ಅರ್ಥ ಮಾಡ್ಕೊಬೇಕು ಅಂತಂದ್ರೆ, ಈಗ ನಮ್ಮ ಭಾರತ ದೇಶ ಇದನ್ನ ಒಂದು ಕಂಪ್ನಿ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಕೇರಳ, ಬೇರೆ ಬೇರೆ ರಾಜ್ಯಗಳಿದಾವಲ್ಲ, ಇವು ಬೇರೆ ಅದರ ಅಧೀನದಲ್ಲಿ ಬರುವಂಥ ಬೇರೆ ಸ್ವಾಯತ್ತ ಸಂಸ್ಥೆಗಳು ಅಂತ ತಿಳ್ಕೊಳ್ಳಿ. ಆಗ ಕರ್ನಾಟಕಕ್ಕೂ ತಮಿಳ್ನಾಡಿಗೂ ಒಂದು ಸೋದರ ಸಂಬಂಧ ಇರುತ್ತೆ. ಯಾಕೆಂದ್ರೆ ಅದ್ರ ಮಾತೃ ಸಂಸ್ಥೆ ಭಾರತ, ಅದರ ಅಧೀನದಲ್ಲಿ ಬರುವಂಥ ಈ ರಾಜ್ಯಗಳು ಪರಸ್ಪರ ಸೋದರ ಸಂಸ್ಥೆಗಳಾಗಿರುತ್ತೆ. ಹಾಗಾಗಿ ನಾವು ಈ ಕವರಿಂಗ್ ಲೆಟರ್ನ ಮೆನ್ಷನ್ ಮಾಡಬೇಕಾದ್ರೆ ನಾವು ಈ ಸಂಸ್ಥೆಯ ಅಂಗಸಂಸ್ಥೆಯಾಗಿದ್ದು ನಾವು ಈ ಸಂಸ್ಥೆಯ ಸೋದರ ಸಂಸ್ಥೆಯಾಗಿದ್ದೀವಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಅದು ಏನಕ್ಕೆ ಸೋದರ ಸಂಸ್ಥೆ ಅಂದರೆ ಸಿಸ್ಟರ್ ಕಂಪ್ನಿ ಅಂತ ಹೇಳ್ತಾರೆ ಅಂತ ನನಗೂ ಗೊತ್ತಿಲ್ಲ. ಅದೇ ಬ್ರದರ್ ಅಂತ ಆಗ್ಬಾರದು. ಇಲ್ಲೂ ಕೂಡ ಲೇಡೀಸ್ ಡಾಮಿನೆನ್ಸೇ ಜಾಸ್ತಿ ಇದೆ. ಬಹುಶಃ ಅವರು ಹೆಣ್ಣು ಹೆರ್ತಾಳೆ ಅನ್ನೋದಕ್ಕೋಸ್ಕರ ಸಂಸ್ಥೆನೂ ಕೂಡ ಬೆಳೀತಾ ಹೋಗುತ್ತಲ್ಲ, ವೃದ್ಧಿ ಆಗ್ತಾ ಹೋಗುತ್ತಲ್ಲ, ಆ ಕಾರಣಕ್ಕೋಸ್ಕರ ಸಿಸ್ಟರ್ ಕಂಪ್ನಿ, ಮದರ್ ಕಂಪ್ನಿ ಅಥವಾ ಪೇರೆಂಟ್ ಕಂಪ್ನಿ ಅಂತ ಹೇಳ್ಬೋದು ಅಂತ ಅಂತ ಅನ್ಸುತ್ತೆ. ಸುಮ್ಮನೆ ಜೋಕಿಗೆ ಹೇಳಿದೆ ಅಷ್ಟೇನೆ. ಆ ಕವರಿಂಗ್ ಲೆಟರ್ನಲ್ಲಿ ಈ ಎಲ್ಲ ವಿಷಯಗಳಿರುತ್ತೆ. ಅದನ್ನ ಬಿಟ್ಟರೆ ಮುಂದೆ ಇನ್ನೊಂದು ಪ್ಯಾರಾದಲ್ಲಿ ಆ ವ್ಯಕ್ತಿ ಯಾರು ಪ್ರವಾಸ ಹೋಗ್ತಾ ಇದ್ದಾನಲ್ಲ, ಟೂರ್ ಹೋಗ್ತಿದ್ದಾನಲ್ಲ, ಆ ವ್ಯಕ್ತಿಗೆ ಸಂಬಂಧಪಟ್ಟಂಥದ್ದು, ಆ ವ್ಯಕ್ತಿಯ ಹೆಸರು, ಆತನ ಡೆಸಿಗ್ನೇಷನ್. ಈ ಡೆಸಿಗ್ನೇಷನ್ ಅಂತ ಅಂತಂದ್ರೆ ಆ ವ್ಯಕ್ತಿಯ ಹುದ್ದೆ ಅಂದ್ರೆ ಸ್ಥಾನಮಾನ. ಇದರಲ್ಲಿ ಎರಡು ಥರ ಇದೆ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದನ್ನು ನಾನು ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ವಿವರಿಸ್ತೀನಿ. ಆ ಆ ಮೂರನೇ ಪ್ಯಾರಾದಲ್ಲಿ ಏನು ಬರಬೇಕು ಅಂತಂದ್ರೆ ಆ ವ್ಯಕ್ತಿಯ ಹೆಸರು, ಆತನ ಪಾಸ್ಪೋರ್ಟ್ ನಂಬರು, ಮತ್ತೆ ಆತನ ಹುದ್ದೆ, ಆತ ಪ್ರಯಾಣ ಮಾಡ್ತಾ ಇರುವಂಥ ಆರಂಭಿಕ ದಿನಾಂಕ ಮತ್ತೆ ಹಿಂದಿರುಗುವ ದಿನಾಂಕ, ಅಂದ್ರೆ ಫ್ರಮ್ ಡೇಟು ಟು ಡೇಟು, ಮತ್ತೆ ಡ್ಯೂರೇಷನ್, ಅವನು ಎಷ್ಟು ದಿವಸಗಳ ಕಾಲ ಅಲ್ಲಿ ಇರ್ತಾನೆ ಅನ್ನೋದು. ಅದ್ರ ಜೊತೆಗೆ ಯಾವ ವೀಸಾ ಅಡಿಯಲ್ಲಿ ಹೋಗ್ತಾ ಇದ್ದಾನೆ. ಸಾಮಾನ್ಯ ನಾವಿಲ್ಲಿ ಮಾತಾಡ್ತಿರೋದು ವ್ಯಾವಹಾರಿಕ ವೀಸಾ ಆಗಿರೋದ್ರಿಂದ business visa ಅಂತ ಮೆನ್ಷನ್ ಮಾಡ್ಕೊಬೋದು. ಅದನ್ನ ಬಿಟ್ಟರೆ ಯಾವ ಥರದ ಎಂಟ್ರಿ ಅಂದರೆ ನಾವು ಅಲ್ಲಿ ಹೋಗ್ತಾ ಇದ್ದೀವಲ್ಲ, ಎರಡು ಥರ ಇದೆ, single entry, multiple entry. Single ಅಂದರೆ ಒಮ್ಮೆ ಹೋಗಿ ಒಮ್ಮೆ ಬಂದ್ಬಿಡೋದು. ಬಹುತ್ವ ಅಂದರೆ ಮಲ್ಟಿಪಲ್ ಎಂಟ್ರಿ ಅಂದರೆ ಹಲವಾರು ಸತಿ ಹೋಗೋದು ಬರೋದು. ಉದಾಹರಣೆಗೆ ಒಂದು ವರ್ಷದ ವಾಯ್ದೆ ಇರೋ ಥರದ ಒಂದು ವೀಸಾ ಕೊಟ್ಟಿರ್ತಾರೆ, ನಾನು ಒಂದು ತಿಂಗಳಿರ್ತೀನಿ ವಾಪಸ್ ಬರ್ತೀನಿ, ಕೆಲವೊಂದು ಟೈಮು ಮೂರು ತಿಂಗಳಿರ್ತೀನಿ ವಾಪಸ್ ಬರ್ತೀನಿ. ಏನೋ ಒಂದು ತುರ್ತು ಸಮಸ್ಯೆ ಆಯಿತು ನಮ್ಮ ಮನೆ ಕಡೆ ಅಥವಾ ನಮ್ಮ ದೇಶದಲ್ಲಿ, ಅಥವಾ ಏನೋ ಒಂದು ಕಾರ್ಯನಿಮಿತ್ತ ನಾನು ವಾಪಸ್ ನಮ್ಮ ದೇಶಕ್ಕೆ ಬರಬೇಕಾಗಿರುತ್ತೆ, ಆಗ ವಾಪಸ್ ಬಂದ್ಬಿಡ್ತೀನಿ. ಆಗ ತಿರುಗಿ ಇನ್ನೊಂದ್ಸತಿ ವೀಸಾ ಅಪ್ಲೈ ಮಾಡೋದ್ರ ಬದಲು ಅದೇ ವೀಸಾ ಇಟ್ಕೊಂಡು ತಿರುಗಿ ಹೋಗೋದು. ಇದಕ್ಕೆ ಮಲ್ಟಿಪಲ್ ಎಂಟ್ರಿ ಅಂದರೆ ಬಹುತ್ವ ವೀಸಾ ಅಂತ ಕರೀತಾರೆ. ಅದನ್ನ ಹೊರತುಪಡಿಸಿದ್ರೆ ಕೊನೆಯಲ್ಲಿ ಎಲ್ಲ ಇದರಲ್ಲೂ ಇದೇ ಥರ ಇರುತ್ತೆ ಅಂತ ಏನು ಹೇಳೋದಕ್ಕಾಗೋದಿಲ್ಲ. ಆದರೆ ಸಾಮಾನ್ಯ ಒಂದು ಕವರಿಂಗ್ ಲೆಟ್ರಲ್ಲಿ ಏನೇನು ಇರಬೇಕು ಬಾಡಿ ಆಫ್ the ಲೆಟರ್ನಲ್ಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ಕೊನೆಯಲ್ಲಿ ನಾವು ಘೋಷಣಾ ಪತ್ರ, ಈ ವ್ಯಕ್ತಿ ಹೋಗ್ತಾ ಇದ್ದಾನಲ್ಲ, ಇವನು ಇಂಥ ದೇಶದಲ್ಲಿ ಇಂಥ ಸಂಸ್ಥೆಯವರು ಕರೆದಿದ್ದಾರೆ, ಅಲ್ಲಿ ಇಂಥ ಊರಿನಲ್ಲಿ ಇಂಥ ಜಾಗದಲ್ಲಿ ಇಂಥ ಹೋಟೆಲ್ನಲ್ಲಿ ಅಥವಾ ಇಂಥ ಅಪಾರ್ಟ್ಮೆಂಟಲ್ಲಿ ಅವರು ಒದಗಿಸಿರುವಂಥ ಒಂದು ನಿವಾಸದಲ್ಲಿ ಇಷ್ಟು ದಿವಸಗಳ ಕಾಲ ಅವನು ವಾಸ ಮಾಡ್ತಾನೆ, ಅವನಿಗೆ ನಮ್ಮ ಸಂಸ್ಥೆಯಿಂದಲೇ ಪ್ರತಿ ತಿಂಗಳು ಸಂಬಳ ಬರುತ್ತೆ, ಅದರಲ್ಲಿ ಹೆಚ್ಚುವರಿಯಾಗಿ ಆತನಿಗೆ ಊಟಕ್ಕೆ ಅಥವಾ ಅಲ್ಲಿ ಖರ್ಚಿಗೆ ಬೇಕಾದಂಥ ಒಂದು ಅಲಯನ್ಸ್, ಡೈಲಿ ಅಲಯನ್ಸ್ ಅಂತ ಇರುತ್ತಲ್ಲ, ಇಷ್ಟು ಪ್ರಮಾಣದ ಡಾಲರ್ ಅಂದರೆ ಆ ದೇಶದ ಯಾವುದು ಕರೆನ್ಸಿ ಇರುತ್ತಲ್ಲ ಅದು, ನಾವು ಉದಾಹರಣೆಗೆ ಇಲ್ಲಿ ಡಾಲರ್ ಅಂತ ಹೇಳ್ತಾ ಇದ್ದೀನಿ, ಅದು ದೇಶದಿಂದ ದೇಶಕ್ಕೆ ಭಿನ್ನವಾಗುತ್ತೆ. ಇಷ್ಟು ಡಾಲರ್ಗಳನ್ನ ನಾವು ಪ್ರತಿ ದಿನ ಅವನಿಗೆ ಕೊಡ್ತೀವಿ ಅನ್ನೋ ಒಂದು ಮಾಹಿತಿನ ಅದ್ರ ಜೊತೆ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಒಂದು ಡಿಕ್ಲರೇಷನ್, ಈಗ ಅರ್ಜಿ ಸಲ್ಲಿಸೋದಕ್ಕೆ ಅಂತ ಅಪ್ಲಿಕೆ ಅಪ್ಲಿಕೇಶನ್ ಅರ್ಜಿದಾರ ಹೋಗಿರ್ತಾರಲ್ಲ, ಅದನ್ನ ಪಾಸ್ಪೋರ್ಟ್ನ ವೀಸಾ ಆದ್ಮೇಲೆ ತಗೊಳ್ಳೋದಕ್ಕೆ ಅವನೇ ಹೋದ್ರೂ ನಡೆಯುತ್ತೆ. ಎಲ್ಲ ಟೈಮಲ್ಲಿ ಅವನೇ ಹೋಗೋಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಯಾವುದೇ ವೀಸಾಗಳು ಮಾಡಬೇಕಾದ್ರೂ ನಾವು ಏಜೆಂಟ್ ಕಡೆಯಿಂದ ಹೋಗೋದ್ರಿಂದ ಈ ಏಜೆಂಟು, ಈ ಸಂಸ್ಥೆಯ ಏಜೆಂಟು ನಮ್ಮ ಅರ್ಜಿದಾರನ ಪಾಸ್ಪೋರ್ಟ್ನ ಕಲೆಕ್ಟ್ ಮಾಡ್ಕೊಳ್ತಾನೆ, ಅಥವಾ ತಗೊಳ್ತಾನೆ ಅನ್ನೋದನ್ನ ಆ ಕೊನೆ ಪ್ಯಾರಾದಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದಾದ್ಮೇಲೆ ಕೊನೆಯಲ್ಲಿ ಒಂದು ಸಾಲು, ಈ ಮೇಲೆ ಹೇಳಿದಂಥ ಎಲ್ಲ ಸೂಕ್ತ ದಾಖಲೆಗಳು ಸತ್ಯ, ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಅಥವಾ ಮಿಥ್ಯೆಗಳಿತ್ತು ಅಂತಂದ್ರೆ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಾನೂನು ಹೋರಾಟಕ್ಕೆ ಅಥವಾ ಶಿಕ್ಷೆಯನ್ನು ಅನುಭವಿಸಲು ಸಿದ್ಧನಿರುತ್ತೇನೆ, ಒಪ್ಪಿರುತ್ತೇನೆ ಅಂತ ಹೇಳಿ ಕೆಳಗಡೆ ಆ ವ್ಯಕ್ತಿ ಯಾರು ಪ್ರಯಾಣ ಮಾಡ್ತಿರ್ತಾರಲ್ಲ ಆತನ ಉನ್ನತ ಅಧಿಕಾರ ಉನ್ನತಾಧಿಕಾರಿ ಅಂದ್ರೆ ಉದಾಹರಣೆಗೆ ನಾನು ಹೋಗ್ತಿದ್ದೀನಿ ಅಂದ್ರೆ ನನ್ನ ರಿಪೋರ್ಟಿಂಗ್ ಮ್ಯಾನೇಜರ್ ಅಂದ್ರೆ ನನ್ನ ಒಂದು ಹೊಣೆಗಾರಿಕೆ ಬಾಧ್ಯತೆ ಯಾವ ಒಬ್ಬ ಪ್ರಬಂಧಕರು ಅಂದ್ರೆ ಮ್ಯಾನೇಜರ್ ಮೇಲೆ ಇರುತ್ತಲ್ಲ, ಆ ಮ್ಯಾನೇಜರು ಅದಕ್ಕೆ ಸಹಿ ಹಾಕಿ ಸಂಸ್ಥೆಯ ಸೀಲ್ ಹಾಕಿ ಕೊಟ್ಟಿರ್ಬೇಕು. ಅದು ಒಂದು ಮಹತ್ವಪೂರ್ಣ ದಾಖಲೆ ಆಗುತ್ತೆ. ಯಾವುದೇ ಒಂದು ವೀಸಾ ಕೊಡಬೇಕಾದ್ರೂ ಆಹ್ವಾನ ಪತ್ರ ಇದೆಯಾ ಮತ್ತೆ ಕವರಿಂಗ್ ಲೆಟರ್ ಇದೆಯಾ, ಇದೆರಡನ್ನು ನೋಡೇನೆ ಕೊಡೋದು. ಉಳಿದಿದ್ದಂಥ ಡಾಕ್ಯುಮೆಂಟ್ಗಳು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಕೂಡ ಅವರು ಅದನ್ನ ಬದಲಿಸಲಿಕ್ಕೆ ಅವಕಾಶ ಕೊಡ್ತಾರೆ. ಆದ್ರೆ ಇದರಲ್ಲಿ ಏನಾದರೂ ಸುಳ್ಳು ಅಥವಾ ತಪ್ಪುಗಳು ಬಂತು ಅಂತಂದ್ರೆ ಬಹಳ ಕೆಟ್ಟ ಪರಿಣಾಮಗಳನ್ನ ಎಣಿಸ್ಬೇಕಾಗುತ್ತೆ. ಹಾಗಾಗಿ ಕವರಿಂಗ್ ಲೆಟರ್ನ ಮಾಡಬೇಕಾದ್ರೆ ಬಹಳ ಗಮನ ಇಟ್ಟು ಮಾಡಬೇಕು. ಅದ್ರಲ್ಲಿ ಆದಷ್ಟು ತಪ್ಪುಗಳನ್ನ ಅವಾಯ್ಡ್ ಮಾಡಬೇಕು, ಅಂದ್ರೆ ತಪ್ಪಿಸೋ ತಪ್ಪಿಸ್ಬೇಕು. ತಪ್ಪುಗಳು ಇಲ್ಲದಂತೆ ಕವರಿಂಗ್ ಲೆಟರ್ ಮಾಡೋದು ಒಂದು ಒಳ್ಳೆ ಅರ್ಜಿದಾರರ ಲಕ್ಷಣ. ಇದಿಷ್ಟು ಕವರಿಂಗ್ ಲೆಟರ್ಗೆ ಸಂಬಂಧಪಟ್ಟಂತ ಒಂದು ಮಹತ್ವಪೂರ್ಣವಾದಂಥ ಮಾಹಿತಿ. ಇನ್ನು ಉಳಿದಂತೆ ನಾವು ಬೇರೆ ದಾಖಲಾತಿಗಳಿದಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.